ಕೇಳಿದೆ ರೀ. ಇಲ್ಲ, ಆ ಕಡೆ ಕಟ್ಟೋದು ಕಟ್ಟು ಅಂತ ಕಟ್ಟೋದಿಲ್ಲ. ಅದು ಎಲ್ಲ ಕರದ ನೀವು ಮಾತಾಡಿದ್ದು ಎಲ್ಲ ಕಡೆ ಮಾತಾಡಿಲ್ಲ. ಆ ಕಡೆ ಗಾಡಿ ಅದ, ಆ ಕಡೆ ಕಡೆ ಈ ಕಡೆ ಈ ಕಡೆ ಅದಾನ. ಈ ಕಡೆ ಕಟ್ಟುವಾಗ ಅಲ್ಲಿ ಎಲ್ಲಿ ಗ್ಯಾಪ್ ಅದ ಕಟ್ತಾರ. ಸುಮ್ಮನೆ ಯಾಕೆ ಬೇಕು ವೇಸ್ಟ್ ಮಾಡ್ತೀರ? ನಾನು ಅವ್ನ ಮಗನ ಜೋಡಿ ಮಾತಾಡಲ್ಲ ಮಾತ್ರ.
ಹಾಗಾದ್ರೆ.
ಮುಗೀತು.
ಸುಮಾರು 97 ವರ್ಷಗಳ ಪರ್ಯಂತರ ಬದುಕಿದರು. ಪೂಜ್ಯರಿಗೆ 2 ವರ್ಷಗಳಿಂದ ರಕ್ತ 4 ಇತ್ತು. ಮುಂದೆ ಇಂಪ್ರೂವ್ಮೆಂಟ್ ಆಕೋತ ಬಂದು ಅಪ್ಪಗಳು ಇಂಪ್ರೂವ್ಮೆಂಟ್ ಆಕೋತ ಬಂದರು. ಆದ್ರೆ ಮತ್ತು ಮೊದಲಿನಂತೆ ಕೂಡ ದಿವಸಕ್ಕೆ 150 200 ಕಿಲೋಮೀಟರ್ ಭಕ್ತರ ಮನೆಗೆ ಸಂಚಾರ ಮಾಡ್ತಾಯಿದ್ದರು. ದಿನಕ್ಕೆ ಜನನೂ ಕೂಡ ಬಹಳಷ್ಟು ಜನ ಪ್ರತಿನಿತ್ಯದೊಳಗೆ ಅಪ್ಪಗಳವರ ದರ್ಶನ ತಗೊಳಕ್ಕೆ ಜನ ಬರ್ತಿದ್ದರು. ಯಾರೇ ಅವರಿಗೆ ಕಾಣಿಕ ಮತ್ತು ಅಕಸ್ಮಾತ್ ಫಲ ಪುಷ್ಪಗಳನ್ನು ಕೊಟ್ಟರೆ ಆಗಿಂದಾಗಲೇ ಮತ್ತೊಬ್ಬರಿಗೆ ಕೊಟ್ಟು ಬಿಡ್ತಿದ್ರು. ನನ್ನ ಅನಿಸಿಕೆ ಪ್ರಕಾರ ಒಂದು ತಿಂಗಳ 1.5 ತಿಂಗಳದೊಳಗೆ ಅವ್ರಿಗೆ ಬಂದಿರತಕ್ಕಂಥ ಫಲಗಳು ಎಷ್ಟಪ್ಪ ಅಂದ್ರೆ ಒಂದು 2 ಟ್ರಕ್ ಮೇಲ್ಪಟ್ಟಿರ್ಬೋದು. ಅಷ್ಟೊಂದು ಹಣ್ಣು ಹಂಪಲುಗಳು ಅವ್ರ ಸಮೀಪ ಬರ್ತಾಯಿದ್ದು. ಅವ್ರ ಜೀವಿತಾವಧಿ ಒಳಗೆ ಯಾರ್ಯಾರು ಭಕ್ತರಿದ್ರೋ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ಅವ್ರನ್ನ ಕರೆದು ಆಶೀರ್ವಾದ ಮಾಡಿ ಸನ್ಮಾನ ಮಾಡಿ ಕಳಿಸಿ ಋಣಮುಕ್ತರಾಗುವಂಗೆ ಮಾಡಿದ್ದಾರೆ. ಆದ್ರೆ ಅವರು 3-4-5 ದಿವಸಗಳಿಂದ 7-8ನೇ ತಾರೀಕಿನ ದಿವಸನ ಇಲ್ಲಿ ಬಂದು ನೋಡಿ ಭಾಳ ಪ್ರಸನ್ನವಾಗಿದ್ದರು, ಭಾಳ ಆರಾಮಾಗಿದ್ದೇವಂತ ಹೇಳಿದರು. 2 ದಿವಸ ಆದ್ಮ್ಯಾಗ CC camera set ಮಾಡಿದ್ದೆವು. ಆ CC camera set ಮಾಡಿದ್ರೊಳಗೆ ನಾವು ಚೆಕ್ ಮಾಡಿ ನೋಡಿದ ಕೂಡ ಡೌನ್ಲೋಡ್ ಮಾಡ್ಕೊಂಬರಪ್ಪ ಅಂತ ಹೇಳಿದೆ ಅವರಿಗೆ. ಆ ಡೌನ್ಲೋಡ್ ಮಾಡೋಕೆ ಹೋದ ಕೂಡಲೇ ಅವಾಗ ಅವರು ನೋಡಿದ ಕೂಡ ಅದ್ರ ಒಳಗೆ ಒಂದು ದೀಪ ಬೆಳಕು ಬಂದದ್ರಿ, ಬೆಳಕು ಬಂದದ್ರಿ ಅಂತ ಹೇಳಿದರು. ಆವಾಗ 8-10 ಭಕ್ತರು ಕುಡ್ಕೊಂಡು ಅದನ್ನು ಮುಂದೆ ನೋಡಿಕೊಂಡು ಅದನ್ನು CC camera ಮಾಡಿದ್ದನ್ನು ಅದನ್ನು ವಿಡಿಯೋ ಮಾಡ್ಕೊಳಕ್ಕೆ ಮುಂದೆ ಕೂತರು. ಅವಾಗ ನೋಡಿದ ಕೂಡಲೇ ಕರೆಕ್ಟ್ ಮುಂಜಾನೆ 5:30, 5:30 ಮ್ಯಾಗ ಎಷ್ಟೋ ಸೆಕೆಂಡ್ ಅದ್ರಾಗ ನಮ್ಮ ಇದ್ರಾಗದ.
ಆವಾಗ ಚಂದ್ರನಂಥ ಒಂದು ಬೆಳಕು ಅಲ್ಲಿ ಕಾಣಿಸಕತ್ತದ. ಚಂದ್ರನಂಥ ಒಂದು ಬೆಳಕು ಬಂದ್ರೆ ಅದು ಬೆಳಕು ಹೇಗೈತೆ ಅನ್ನೋದು ನಿತ್ತಲ್ಲೇ ನಿಂದಿರ್ತಾ ಇಲ್ಲ, ಮತ್ತು ಅರ್ಧ ದೊಡ್ಡದಾಗ್ತದೆ, ಅರ್ಧ ಸಣ್ಣದಾಗ್ತದೆ, ಉದ್ದಗೆ ದೀಪ ಆಗ್ತದೆ, ಇದು ಆಗ್ತದೆ. ಆ ವಿಚಿತ್ರ ಇರ್ತಕ್ಕಂಥ ದೀಪದು ಬೆಳಕ ಅದು ಈ ಹುಣ್ಣಿಮೆ ಚಂದ್ರನನ್ನು ನೀರೊಳಗೆ ಪಾತ್ರೆಯೊಳಗೆ ಹಾಕಿದ್ರೆ ಹೆಂಗೆ ತೇಲ್ತದೆ, ಆ ತೇಲ್ತಕ್ಕಂಥದ್ದು. ಅಂಥ ದೀಪ ಅದು 5:30 ಕರೆಕ್ಟ್ ಕಂಡುಕೊಂಡ್ಕೊಳ್ಳೆ ಮೊದಲನೇ ಸರಿ ಬಂದದ. ಮೊದಲನೇ ಸರಿ ಬಂದು ಮ್ಯಾಲಿಂದ ಬಂದು ತಳಗೆ ಬಂದದ. ಎರಡನೇ ಸರಿ ಎಡಕಿನ ಬಾಜು ಹೋಗಿ ಮುಂದೆ ಮ್ಯಾಗ ರೂಮಿನ ಕಿಟಕಿ ಕಡೆ ಹೋಗಿ ನಿಂತದ. ಆವಾಗ ಮೂರನೇ ಸರಿ ಬರೋಕಿನ ಮುಂಚಿತವಾಗಿ ಒಂದು ಅಪಗುಳ ಆಕೃತಿನೇ ಒಂದು ತುಂಬ ಹೊತ್ಕೊಂಡು ಅವ್ರು ಹೆಂಗೆ ಇರ್ತಿದ್ರು, ಆ ತುಂಬ ಹೊತ್ಕೊಂಡಂಗೆ ಒಂದು ಆಕೃತಿ ಬಂದು ನಿತ್ತಂಗೆ ಆಯ್ತು ಕಾಣಿಸ್ತದ್ರಾಗ. ಮೂರನೇ ಸರಿ ಬರೋ ಹೊತ್ತಿನಾಗ ಪೂರ್ತಿ ಅಪಗಳು ಎದ್ದು ನಿಂತು ಅಪಗಳ ಆಕೃತಿನೇ ಅದರಲ್ಲಿ ಕಾಣಿಸಕತ್ತದ. ದೊಡ್ಡದಾಕೊಂಡು ಕಿಶಿಂದ ಅಲ್ಲಿ ಕೈ ಮುಗಿದ ಕಿಶಿಂದ ಅದು ಕೈ ಮಾಡ್ಯಾರ. ಆವಾಗ ಅವ್ರ ಪ್ರಾಣ ಆ ರೀತಿ 5:30ರಿಂದ 7 ನಿಮಿಷದಲ್ಲಿ 3 ಬಾರಿ ಬಂದದ. ಆದ್ರೆ ಅವನಿಗೆ ಹೇಳಿದ ಪ್ರಕಾರ ನಿನಗೆ ಹೇಳೇ ಹೊಕ್ಕಿ ನಾನು ಹಂಗೆ ಮುಂದೆ 6:30 7 ಗಂಟೆ ಸುಮಾರಿಗೆ ಕಣ್ಣು ತೆರೆದವ್ರು ನೋಡಿ 2 ಸರಿ ಉಸಿರು ತಗೊಂಡು ಏನೂ ಇಲ್ಲದೇ ಆ ರೀತಿ ಅವರು ಲಿಂಗೈಕ್ಯರಾಗಿದ್ದು ಬಹಳ ಕೆಟ್ಟ ಅನ್ಸಕತ್ತದ. ಮತ್ತು ಆದರೆ ಯಾರೇ ಎಲ್ಲೇ ಕೇಳಿದ್ದೇವೆ ನಾವು ಆ ರೀತಿ ಆಗ್ತದೆ ಅಂತ ತಿಳ್ಕೊಂಡು ಹೇಳಿ, ಎಲ್ಲೇ ಹೆಂಗೆ ಆತ್ಮ ಹೋಗ್ತದ, ಆತ್ಮ ಹೆಂಗೆ ಹೋಗ್ತದೆ, ಹೆಂಗೆ ಬರ್ತದೆ ತಿಳ್ಕೊಂಡೆ ನಾವೆಲ್ಲ ಕೇಳ್ತಾ ಇದ್ದೆವು. ಆ ರೀತಿ ಇದನ್ನು ನಾವು ಪ್ರತ್ಯಕ್ಷವಾಗಿ ಇದನ್ನು ನೋಡಿ ನನಗೆ ಬಹಳ ಇದು ಅನ್ಸಕತ್ತದ. ಮತ್ತು ಇನ್ನೊಂದು ಏನು ಅನ್ಸಾಕತ್ತದಪ್ಪ ಅಂದ್ರೆ, ಅಪ್ಪಗಳು ಕೂಡ ನಮ್ಮ ಕೂಡ ಇಲ್ಲಲ್ಲ ಅಂತ ಭಾಳ ಚಿಂತೆ ಆಗ್ಯದ. ಮತ್ತು ಎಷ್ಟೊಂದು ಸುಮಾರು 40 ವರ್ಷಗಳ 30 ವರ್ಷಗಳ ನಂತರ ಎಲ್ಲ ಭಕ್ತರುಗಳನ್ನು ಅವರು ಭಕ್ತರು ಬರೀ ಗುರುಗಳಾಗಿದ್ದಿಲ್ಲ, ಎಲ್ಲ ಇಡೀ ಊರಿಗೆ ಅಲ್ಲ, ಇಡೀ ಸುಮಾರು ಸಾವಿರಾರು ಹಳ್ಳಿಗಳಿಗೆಲ್ಲ ಗುರುಗಳು ಮನೆ ಮುತ್ಯಾರಂಗೆ ಇದ್ರವರು. ತಮ್ಮ ಸಲುವಾಗಿ ಯಾವುದೇ ಅರಿವಿಗಳನ್ನಾಗಲಿ, ತಮ್ಮ ಸಂಬಂಧ ಯಾವುದೇ ರೊಕ್ಕ ರೂಪಾಯಿ ಆಗಲಿ, ತನ್ನ ಸಂಬಂಧ ಯಾವುದೇ ಒಂದು ಇದ್ರ ಬಗ್ಗೆ ಆಗಲಿ ಯಾವುದೋ ಅವರ ಅಪೇಕ್ಷೆ ಪಟ್ಟಿರಲಿಲ್ಲ. ಅಂಥ ಪೂಜ್ಯರು ನಮ್ಗೆ ಹೋಗಿದ್ದಕ್ಕೆ ಮನಸ್ಸಿಗೆ ಭಾಳ ಖಿನ್ನಾಗ್ಯದ. ನೀವೆಲ್ಲ ಇಲ್ಲಿ ಬಂದಿರಿ ತಿಳ್ಕೊಂಡು ಹೇಳಿ.